Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಾವು ಪ್ರತಿ ತಿಂಗಳ ಮೊದಲನೇ ಸೋಮವಾರ ಇದು ಫೋನಿನ್ ಕಾರ್ಯಕ್ರಮ ನಡೆಸ್ತೀವಿ. ಸೊ ಫೋನಿನ್ ಕಾರ್ಯಕ್ರಮದಲ್ಲಿ Ballari ಸಾರಿಗೆ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ನಾವು ನೀಡಿರುವ ದೂರವಾಣಿ ಸಂಖ್ಯೆಯಲ್ಲಿ ಕರೆ ಮಾಡಿ ತಿಳಿಸ್ಬೋದು. ಅದರಲ್ಲಿ ನಾವು ನಮ್ಮ ಈ ಬ ಕೇಳಿರುವ ಸಮಸ್ಯೆ ಅಥವಾ ಸಲಹೆಗಳನ್ನು ನಾವು ನಮ್ಮ ಮಟ್ಟದಲ್ಲಿ ಯಾವ್ಯಾವ ಸೂಕ್ತ ರೀತಿಯಲ್ಲಿ ಇದಾವೋ ಅವನ್ನೆಲ್ಲ ಪರಿಹಾರ ಕಂಡು ಅವನಿಗೆ ನಾವು ಸಮಸ್ಯೆ ಬಗೆಹರಿಸ್ತಾ ಇದ್ದೀವಿ. ಈ ಬಾರಿ ಈ ಫೋನಿನ್ ಕಾರ್ಯಕ್ರಮದಲ್ಲಿ ಸಂಗನಕಲ್ಲು ಊರಲ್ಲಿ ಕೆಲವು ಬಸ್ ಹೋಗ್ತಾ ಇಲ್ಲ ಅಂತ ಒಂದು ಸಾಮಾನ್ಯವಾಗಿ ಬ ಬಂದಿದೆ, ದೂರು ಬಂದಿದೆ. ಅದೇ ರೀತಿ toranagallu ವಿಲೇಜ್ ಹೋಗದಲೇ, toranagallu ಊರಲ್ಲಿ ಹೋಗದಲೇ ಬೈಪಾಸ್ ಹೋಗ್ತಾ ಇದೆ, ಅದೊಂದು ಸಾಮಾನ್ಯವಾಗಿ ಇದು ನಿರ್ದಿಷ್ಟವಾಗಿ ಈ ದಿನ ಈ ಬಸ್ಸು ಅಂತ ಬಂದಿಲ್ಲ. ಸೊ ಅಲ್ಲಿ ನಾವು ಸೂಕ್ತ ಒಬ್ಬ ಟ್ರಾಫಿಕ್ ಕಂಟ್ರೋಲರ್ ನಿಲ್ಲಿಸಿ ಮುಂದಿನ ದಿನಗಳಲ್ಲಿ ಎಲ್ಲ ವಾಹನಗಳು ಹೋಗಬೇಕು ಮತ್ತು ಅದೇ ರೀತಿ ಎಲ್ಲ ಘಟಕಗಳಲ್ಲಿ ಚಾಲಕ ನಿರ್ವಾಹಕರಿಗೆ ಸೂಕ್ತ ಸೂಚನೆ ನೀಡುತ್ತೇವೆ.
ಹಾಂ, ವಿ ಎಸ್ ಯೂನಿವರ್ಸಿಟಿ ಸಾಯಂಕಾಲ ನಾಲ್ಕೂವರೆ ಆದ್ರೆ ನಮಗೆ ಸ್ಟಾಪ್ ಇಲ್ಲ ಬಸ್ಗಳು ಫುಲ್ ಆಗಿ ಹೋಗ್ಬಿಡ್ತವೆ.
ಕೊಡಿಸಿದ್ರಲ್ಲ ಮೊನ್ನೆ ನಮ್ಮ ಟಿ ಸಿಗಳೆಲ್ಲ ಹಾಕಿ ಸ್ಟಾಪ್ ಕೊಡಿಸಿದ್ರಲ್ಲ ಬಸ್ಸಿನಲ್ಲಿ.
ಹಾಂ.
ನಮ್ಮ ಟಿ ಸಿಗಳೆಲ್ಲ ಹಾಕಿ ಲಾಸ್ಟು ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಎರಡು ದಿನ ಯೂನಿವರ್ಸಿಟಿ ಹತ್ರ ಸ್ಟಾಪ್ ಎಲ್ಲ ಬಸ್ ಸ್ಟಾಪ್ ಕೊಡಿಸಿದೀವಲ್ಲ, ಆರ್ಡಿನರಿ ಸಿಟಿ ಬಸ್ಗಳನ್ನು, ಆರ್ಡಿನರಿ ಎಲ್ಲ ಬಸ್ಗಳನ್ನು
ಈಗ ಕೊಡ್ತಾರೆ ಸರ್, ಸಾಯಂಕಾಲ ಇಲ್ಲ ನಾಲ್ಕೂವರೆ ಮೇಲೆ.
ನಾಲ್ಕೂವರೆ ಮೇಲೆ ನಿಲುಗಡೆ ಮಾಡ್ತಾ ಇಲ್ವಾ?
ಹಾಂ, ಇಲ್ಲ, ಅವು ಸ್ಟಾ ಫುಲ್ ಆಗಿ ಹೋಗ್ಬಿಡ್ತಾವೆ. ಸುಧಾಕರ್ ಕೂಡ ನಿಂದಿರ್ಸಲ್ಲ ಫುಲ್ ಆದ್ರೆ.
ಈಗ ನಿಮಗೆ ಸಾಯಂಕಾಲ ಟೈಮ್ ಇರ್ತವೆ.
ಹಾಂ, sandur ಒಂದಿನ.
ನಮ್ಮ Ballari Sandur, Ballari ಗಂಗಾವತಿ ಬಸ್ಗಳನ್ನು, ಆಮೇಲೆ ನಮ್ಮದು Ballari ಕೂಡ್ಲಿಗೆ ಹೋಗೋ ಬಸ್ಗಳನ್ನು, ಎಲ್ಲ ಬಸ್ಗಳನ್ನು ಸ್ಟಾಪ್ ಕೊಡೋಕೆ ವ್ಯವಸ್ಥೆ ಮಾಡ್ತೀನಿ. ನಾಳೆ ಟಿ ಸಿ ಕಳಿಸ್ಕೊಡ್ತೀನಿ ಅಲ್ಲಿಂದ ನಾಳೆಯಿಂದ. ಹಾಂ, ಇದು ತಮ್ಮ ಫೋನ್ ನಂಬರ್ ಹೇಳ್ರಿ.
ಹಾಂ ಹಾಂ ಅದು
ಫೋನ್ ನಂಬರ್ ಎಷ್ಟು?
ನಮ್ದಾ?
ಹ್ಞೂ
ಅಲ್ಲ, ನೈನ್ ಒನ್.
ಅಲ್ಲ, ಇಲ್ಲಿ eight zero eight double five ಬರ್ತಾ ಇದೆ.
ಇದು ನಮ್ಮ ಫ್ರೆಂಡಿಂದು, ನಂದು ಕರೆನ್ಸಿ ಖಾಲಿ ಆಗಿದೆ.
ಸಾಕು, ಇದೆ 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 ನಮಗೆ ಈ ಬಂದಿರೋ number important, eight zero eight eight five six five six five six one one.
ಹಾಂ, ಇದೇ ನಂಬರ್ ತಗೊಳ್ಳಿ.
ನಾಳೆ ನಾಳೆಯಿಂದ ನಿಮಗೆ ಅಲ್ಲಿ ಒಬ್ಬ ಟಿ ಸಿನ ಹಾಕ್ಸ್ತೀನಿ.
ಹಾಂ ಹಾಂ.
ಒಬ್ಬ ಟಿ ಸಿನ ಹಾಕ್ಸಿ ನಮ್ಮ ಸಿಟಿ ಬಸ್ಸು ಮತ್ತು ಆರ್ಡಿನರಿ ಬಸ್ಸು, sandur ಬಸ್ಸು ಎಲ್ಲ ಸ್ಟಾಪ್ ಕೊಡೋಕೆ ವ್ಯವಸ್ಥೆ ಮಾಡಿಸ್ತೀನಿ. ಹಾಂ,
Okay okay sir, thank you sir.
thank you. ಯಾಕಂದ್ರೆ ಸಾಯಂಕಾಲ ಕಾಲೇಜ್ ಮುಗಿದ ಮೇಲೆ ಆ ಸಂಡೂರಿಗೆ ಹೋಗೋ ಮಕ್ಕಳು, ಆ ಕಡೆ ಕೂಡ್ಲಿಗೆ ಹೋಗೋ ಮಕ್ಕಳು ತೊಂದರೆ ಆಗ್ತಾಯಿದೆ.
ನಾಳೆ ಡೆಪ್ಯೂಟ್ ಮಾಡ್ಲೇನು ಸರ್ ಅಲ್ಲಿ ಹೋಗಿ?
ನಾಳೆ ಎರಡು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಅಥವಾ ಹತ್ತು ಗಂಟೆ, first shift second shift two to ten ಅಲ್ಲ.
ಹ್ಞೂ ಸರ್.
ನಾಳೆ ಒಬ್ಬ ಸಕ್ಷಾವಲಿನ ಹಾಕ್ಬಿಡ್ರಿ, ಸಕ್ಷಾವಲಿನಲ್ಲಿ ಕಳಿಸಿ. ನಾಳೆ ಎರಡು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ನಮ್ಮ ಡಿವಿಷನ್ ಏನು city bus, ordinary bus, Kodal bus ಎಲ್ಲ ಇದಾವಲ್ಲ, ಹೋಗೋ ಬಸ್ ಎಲ್ಲ ಆರ್ಡಿನರಿ ಬಸ್ಸಿಗೆ ಒಂದು ಸೀಲ್ ಹಾಕಿ ಸ್ಟಾಪ್ ಮಾಡ್ಕೊಡೋಕೆ ಹೇಳ್ರಿ ನಾಳೆಯಿಂದಲ್ಲಿ.
ಹ್ಞೂ ಸರ್. ಹ್ಞೂ ಸರ್. ಕ್ಲೋಸ್ ಮಾಡಿ ಕೊಡಂಗೆ ಮಾಡ್ತಾವೆ.
ಹಾಂ, ಮಾಡಿರಿ. ಇನ್ನೊಂದು ಏನಂದರೆ, ಸೆಕೆಂಡ್ ಪ್ರಾಬ್ಲಮ್ ಏನಂದರೆ, ಈ ಕಪ್ಪಗಲ್ಲು ಸಿರವಾರ ಹೋಗ್ತಾವಲ್ಲ ಬಸ್ಗಳು, ಆ ಬಸ್ಸುಗಳು ನನಗೆ ಎರಡು ಮೂರು ಸಲ ಹೇಳಿದ್ರು ಹುಡುಗರು, ಕಪ್ಪಗಲ್ ಸಿರವಾರ ಹೋಗೋ ಬಸ್ಸು ಒಳಗಡೆ ಸಂಗನಕಲ್ಲಲ್ಲಿ ಹೋಗೋದಿಲ್ಲ, ಹೋದರೂ ಏನು ಮಾಡ್ತಾರೆ, ಬೇಗ ಬೇಗ ಬಂದ್ಬಿಡ್ತಾರೆ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅದಕ್ಕೆ ನಾಳೆಯಿಂದ ಕರೆಕ್ಟಾಗಿ ಅದೊಂದು ಸೆಕೆಂಡ್ ಡಿಪೋ ಬಸ್ ಇದೆ, ಸಂಗನಕಲ್ ಒಳಗಡೆ ಹೋಗಿ ಬಸ್ ಸ್ಟ್ಯಾಂಡ್ ಹತ್ರ ಪಾರ್ಕಿಂಗ್ ಮಾಡಿ ಎರಡು ನಿಮಿಷ ನಿಲ್ಲಿಸಿ ಜನ ಹತ್ಸ್ಕೊಂಬರ್ಬೇಕು.
ಅದು ಓಲ್ಡ್ ಬಸ್ ಸ್ಟ್ಯಾಂಡ್ ಬರ್ಬೋದು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.